ನಮಸ್ತೆ, ಮನೋಲ್ಲಾಸ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹೇಳ್ತಾ ಇರೋದೇ ಕತೆ ಏನಂದರೆ, ಬಡವನ ಬುದ್ಧಿವಂತಿಕೆಯಿಂದ ಯಾವ ರೀತಿ ಶ್ರೀಮಂತನಾಗ್ತಾನೆ ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಒಬ್ಬ ಬೆಪ್ಪು ತಕ್ಕಡಿಯ ರಾಜ ತಾನು ಬಹಳ ಜಾಣನೆಂದು ಅಂದುಕೊಂಡಿದ್ದ. ಅವನಿಗೆ ಒಮ್ಮೆ ಒಂದು ಜಿಜ್ಞಾಸೆ ಕಾಡಿತು. ಅದೇನೆಂದರೆ, ದೇವರೆಂಬುವನು ಎಲ್ಲಿ ಇರುತ್ತಾನೆ, ಯಾವ ಕಡೆ ಮುಖ ಮಾಡಿದ್ದಾನೆ ಹಾಗೂ ದೇವರ ಕೆಲಸವೇನು ಎಂಬುದು. ಈ ಮೂರು ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಿದವನಿಗೆ ಅರ್ಧ ರಾಜ್ಯವನ್ನು ಕೊಡುತ್ತೇನೆ. ಉತ್ತರವು ನನಗೆ ತೃಪ್ತಿಯಾಗದಿದ್ದಲ್ಲಿ ಅವನ ತಲೆ ತುಂಡರಿಸುತ್ತೇನೆ ಎಂದು ಡಂಗುರ ಸಾರಿದ. ರಾಜನ ಮೂರ್ಖತನ ಅರಿತಿದ್ದ ಜನ ಯಾರೂ ಉತ್ತರಿಸುವ ಧೈರ್ಯ ಮಾಡಲಿಲ್ಲ. ಆ ರಾಜ್ಯದಲ್ಲಿ ಬಹಳ ಬಡವನಾದ ವ್ಯಕ್ತಿಯೊಬ್ಬನಿದ್ದ. ಅವನಿಗೆ ಮನೆ ತುಂಬ ಮಕ್ಕಳಿದ್ದರೂ ಅವನ ಜೀವನ ಬಹು ಕಷ್ಟದಿಂದ ಸಾಗುತ್ತಿತ್ತು. ಆದರೆ ಆತ ಬಹಳ ಬುದ್ಧಿವಂತನಾಗಿದ್ದ. ಹಾಗಾಗಿ ಧೈರ್ಯ ಮಾಡಿ ರಾಜನ ಆಸ್ಥಾನಕ್ಕೆ ಹೋಗುವ ನಿರ್ಧಾರ ಮಾಡಿದ. ರಾಜನ ಎದುರಿಗೆ ಬಂದು ವಿನಯದಿಂದ ವಂದಿಸಿ ತಾನು ಆತನ ಪ್ರಶ್ನೆಗಳಿಗೆ ಉತ್ತರಿಸುವ ಪ್ರಯತ್ನ ಮಾಡುತ್ತೇನೆ ಎಂದ. ರಾಜ ಒಪ್ಪಿಕೊಂಡ. ಬಡವ ಹೇಳಿದ, ಮಹಾಪ್ರಭು, ತಮ್ಮ ಪ್ರಶ್ನೆಗಳಿಗೆ ನಾನು ಉತ್ತರ ಹೇಳುವ ಅದರಿಂದ ಸ್ವಲ್ಪ ಎತ್ತರದ ಪೀಠವೊಂದನ್ನು ಕೊಡುವಿರಾ ಎಂದ. ಅದಕ್ಕೆ ರಾಜ, ಓ, ಅದಕ್ಕೇನಂತೆ ಸಾಧ್ಯ, ಈ ಸಿಂಹಾಸನದಲ್ಲಿಯೇ ಕೂರು ಎಂದ. ತಾನು ಕೆಳಗೆ ಕುಳಿತ ರಾಜ. ಈಗ ತಮ್ಮ ಮೊದಲ ಪ್ರಶ್ನೆ, ದೇವರೆಲ್ಲಿದ್ದಾನೆ ಎಂಬುದನ್ನು ರಾಜ ಕೇಳಿದ. ನಾವು ತುಪ್ಪ ಮಾಡುವುದಕ್ಕೆ ಹಾಲು ಮೂಲವಲ್ಲವೇ? ಆದರೆ ಆ ಹಾಲಿನಲ್ಲಿ ನಾವು ತುಪ್ಪವನ್ನು ಎಲ್ಲಿ ಹುಡುಕಲಿ? ಹಾಲಿನ ಪ್ರತಿ ಕಣದಲ್ಲೂ ಅದರ ಅಂಶವಿದೆ. ಹಾಗೆಯೇ ಈ ಪ್ರಕೃತಿಯ ಅಣು ಅಣುವಿನಲ್ಲೂ ದೇವರಿದ್ದಾನೆ ಎಂದ. ಇನ್ನು ಎರಡನೇ ಪ್ರಶ್ನೆಗೆ ಉತ್ತರಿಸುವ ಮೊದಲು ಒಂದು ದೀಪವನ್ನು ತರಿಸಿ ಪ್ರಭು ಎಂದ ರಾಜನಿಗೆ ಬಡವ. ರಾಜ ತರಿಸಿದ. ದೀಪವನ್ನು ಬಡವ ಬೆಳಗಿಸಿದ. ಆ ಸ್ಥಾನದಲ್ಲೆಲ್ಲ ಬೆಳಕು ತುಂಬಿತ್ತು. ಪ್ರಭು, ಈ ದೀಪದ ಬೆಳಕು ಯಾವ ಕಡೆ ಮುಖ ಮಾಡಿದೆ ಎಂದ ಬಡವ ರಾಜನನ್ನು ಕೇಳಿದ. ರಾಜ ಪೆಚ್ಚಾಗಿ, ಹೇಳಲಾಗುವುದಿಲ್ಲ, ಎಲ್ಲ ಕಡೆ ಬೆಳಕು ತುಂಬಿದೆ ಎಂದ. ಹೀಗೆಯೇ ದೇವರು ಎಲ್ಲೆಡೆ ಇದ್ದಾನೆ ಸ್ವಾಮಿ. ಈಗ ನಿಮ್ಮ ಮೂರನೆಯ ಪ್ರಶ್ನೆ, ದೇವರು ಏನು ಮಾಡುತ್ತಾನೆ? ಈಗ ನನ್ನನ್ನು ಸಿಂಹಾಸನದಲ್ಲಿ ಕೂರಿಸಿ ರಾಜನಾದ ತನ್ನನ್ನು ಕೆಳಗೆ ಕುಳ್ಳಿರಿಸಿದ್ದಾನೆ. ಈಗ ದೇವರು ತನ್ನಿಷ್ಟದಂತೆ ಲೀಲೆಗಳನ್ನು ತೋರುತ್ತಿರುತ್ತಾನೆ. ಜೀವಿಗಳ ಉನ್ನತಿ ಮತ್ತು ಅವನತಿಗಳಿಗೆ ಆತನೇ ಕಾರಣ ಎಂದ. ರಾಜನಿಗೆ ಜ್ಞಾನೋದಯವಾಯಿತು. ಬಡವನಿಗೆ ಅರ್ಧ ರಾಜ್ಯವನ್ನು ಕೊಟ್ಟು ಕಳುಹಿಸಿದ. ಬಡವನ ಜ್ಞಾನವು ಆತನನ್ನು ಶ್ರೀಮಂತನನ್ನಾಗಿಸಿತು.
ಹಾಗೂ ರಾಜನ ಮೂರ್ಖತನವು ಅವನಿಗೆ ರಾಜ್ಯ ನಷ್ಟ ಮಾಡಿಸಿತು. ಈ ಜಗತ್ತಿನಲ್ಲಿ ಜ್ಞಾನಕ್ಕಿಂತ ಪವಿತ್ರವಾದುದು ಯಾವುದೂ ಇಲ್ಲ. ಅದನ್ನು ಪಡೆಯಲು ಸದಾ ಪ್ರಯತ್ನಿಸೋಣ. ನೋಡಿ, ಬಡವನ ಜ್ಞಾನದಿಂದ ಅವನು ಯಾವ ರೀತಿ ಶ್ರೀಮಂತನಾದ ಅನ್ನೋದನ್ನು ತಿಳ್ಕೊಂಡ್ರಲ್ಲ. ಇದೇ ರೀತಿ ಕೆಲವು ರಾಜರುಗಳು ಇರ್ತಾರೆ, ಆದರೆ ಅವರಲ್ಲಿ ಅಷ್ಟೊಂದು ಬುದ್ಧಿವಂತಿಕೆ ಅನ್ನೋದು ಇರೋದಿಲ್ಲ. ಸುಮ್ಮನೆ ತಮ್ಮಲ್ಲಿ ಆದಂಥ ಪ್ರಶ್ನೆಗಳನ್ನು ಪ್ರಜೆಗಳ ಮೇಲೆ ಹಾಕ್ತಾರೆ, ಪ್ರಜೆಗಳಲ್ಲೇ ಹೆದ್ರುಕೊಂಡಿರ್ತಾರೆ. ಅದರಲ್ಲಿ ತುಂಬ ಬುದ್ಧಿವಂತನಾದ ಬಡವ ಯಾವ ರೀತಿ ರಾಜನ ಪ್ರಶ್ನೆಗಳಿಗೆ ಉತ್ತರಿಸಿ ಅವನ ಮನಸ್ಸನ್ನು ಗೆದ್ದು ಅರ್ಧ ರಾಜ್ಯವನ್ನು ಪಡೆದುಕೊಳ್ತಾನೆ. ಇದೇ ರೀತಿ ನಿಮಗೆ ನನ್ನ ಕತೆಗಳು ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಇದೇ ಥರದ ಹೊಸ ಹೊಸ ಕತೆಗಳಿಗಾಗಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಇದೇ ಥರನೇ ನನ್ನ ಚಾನಲನ್ನು ಸಪೋರ್ಟ್ ಮಾಡ್ತಾಯಿರಿ. ರಾಜ ಯಾವ ಯಾವ ರೀತಿ ಅವನ ಅಜ್ಞಾನ ಯಾವ ರೀತಿ ಇತ್ತು ಅನ್ನೋದನ್ನು ತಿಳ್ಕೊಂಡ್ರಲ್ಲ. ಅದರಲ್ಲಿ ಏನೂ ಇಲ್ಲ, ಬರೀ ಸಣ್ಣ ಪ್ರಶ್ನೆ ಅಷ್ಟೆ, ಅದನ್ನು ದೊಡ್ಡದು ಮಾಡಿದ್ದ. ಧನ್ಯವಾದಗಳು.